50ನೇ ವರ್ಷದ ಬೈರೇಗೌಡರ ಹುಟ್ಟುಹಬ್ಬವನ್ನು ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲ ಸೇರಿ ಹಾಫ್ ಸೆಂಚುರಿ ಒಂದು ಹುಟ್ಟುಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಇವತ್ತು ಆಚರಣೆ ಮಾಡಿ ಅವ್ರಿಗೆ ಶುಭವನ್ನು ಹಾರೈಸಿದ್ದಾರೆ. ಅವರು ಏನು ಖಂಡಿತವಾದಿ ಲೋಕವಿರೋಧಿ ಅಂತ ಒಂದು ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಈ ದೊಡ್ಡಬಿದರಕಲ್ ಗ್ರಾಮದ ನಮ್ಮ ಪಕ್ಷದ ಏಕೈಕ ಮುಖಂಡ ಅಂತ ಹೇಳಿದ್ರು ತಪ್ಪಾಗಲಾರ್ದು.
ಸಾಕಷ್ಟು ಆಫರ್ಗಳು ಬಂದರೂ ಕೂಡ ನಿಮ್ಮನ್ನು ಬಿಟ್ಟು ಹೋಗಿಲ್ಲ.
ನಾನು ದೊಡ್ಡಬಿದರಕಲ್ಗೆ ಏನು 2010ರಲ್ಲಿ BBMP ಚುನಾವಣೆಗೆ ನನ್ನ ಶ್ರೀಮತಿಯವ್ರನ್ನ ನಿಲ್ಲಿಸಿ ಏನು ಆ ಚುನಾವಣೆಯಲ್ಲಿ ಗೆಲ್ಸ್ಕೊಂಬರ್ಬೇಕಾದ್ರೆ ಲಕ್ಕಣ್ಣವರು, ಬೈರೇಗೌಡರು, ಹನುಮಂತರಾಯಪ್ಪ ತೀರೋಗಿದ್ದಾರೆ. ನಮ್ಮ ತಿಪ್ಪನಹಳ್ಳಿ ಮುಖಂಡರುಗಳು, ಚಾಣಕ್ಯನಪಾಳ್ಯ ಮತ್ತು ಕರಿಒಬ್ಬನಹಳ್ಳಿ ನಮ್ಮ ಪಾಪಣ್ಣವರು, ಇವರೆಲ್ಲ ಸೇರಿ ಅವತ್ತು ಹೋರಾಟವನ್ನು ಮಾಡಿ ನನ್ನ ಶ್ರೀಮತಿಯವ್ರನ್ನ ಆಯ್ಕೆ ಮಾಡಿದ್ರು. ಅಂದಿನಿಂದ ಇಂದಿನವರೆಗೂ ನಾನು 13, 18, 19, 23ರಲ್ಲಿ 4 ಸಾರಿ ಚುನಾವಣೆಯಲ್ಲಿ ಸೋತರು ನನ್ನಿಂದ ಯಾವುದೇ ಅವರಿಗೆ ಏನು ಕೆಲಸ ಕಾರ್ಯಗಳು ಯಾವುದೂ ಆಗದೇ ಇದ್ದರೂ ಸಹ, ಅವರ ಕೋರಿಕೆಗಳನ್ನ ನಾನು ಈಡೇರಿಸಿದ್ರು ಸಹ, ಅವರೇನೋ ನನ್ನ ಮೇಲಿಟ್ಟಿರ್ತಕ್ಕಂಥ ವಿಶ್ವಾಸಕ್ಕೆ ಬೆಲೆ ಕೊಟ್ಟು ಯಾವುದೇ ಪಕ್ಷಕ್ಕೆ ಹೋಗದೆ ಅವರಿಗೆ ಬೇಕಾದಂಥ ಆಫರ್ಗಳನ್ನ ಕಾಂಗ್ರೆಸ್ನವರು ಒಡ್ಡಿದ್ದಾರೆ, BJPಯವರು ಒಡ್ಡಿದ್ದಾರೆ. ಅವರಿಗೆ ನಿಮ್ಗೇನು ಬೇಕು ಎಲ್ಲ ಕೆಲಸ ಕಾಮಗಾರಿಗಳನ್ನ ಮಾಡಿಕೊಡ್ತೀವಿ, ನಿಮಗೆ ವೈಯಕ್ತಿಕವಾಗಿ ಕಾಮಗಾರಿಗಳು ನಿರ್ವಹಿಸ್ಬೇಕಾದ್ರೆ ಕಾಮಗಾರಿಗಳು ನಿರ್ವಹಿಸಿ ನಾವು ಕೊಡ್ತೀವಿ ಕೋಟಿಗಟ್ಟಲೆ, ನಿಮ್ಗೇನು ಕೇಳ್ತೀರ ಅದನ್ನೆಲ್ಲ ಕೊಡ್ತೀವಿ, ನಮ್ಗೆ ಬನ್ನಿ ಅಂತ ಅಂದರೂ ಸಹ ಯಾವುದಕ್ಕೂ ಅಪೇಕ್ಷೆ ಪಡದೆ, ಆಸೆ ಪಡದೆ ನಮ್ಮ ಜೊತೆಲೇ ಉಳ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಪರವಾಗಿ ಮುಂದೆ ನಮ್ಗೆ ಅಧಿಕಾರ ಸಿಗಲಿ ಸಿಗದೆ ಹೋಗಲಿ, ಅವರ ಬೆನ್ನೆಲುಬಾಗಿ ನಾನು ನಿಲ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ಯಾವುದೇ ಆಸೆಗೆ ಆಕಾಂಕ್ಷೆಗೆ ಒಳಗಾಗದೆ ಪಕ್ಷದಲ್ಲಿ ಉಳ್ಕೊಂಡಿರ್ತಕ್ಕಂಥ ಬೇರುಗಳು ಅಂದರೆ ಜನತಾ ಪಕ್ಷದ ಜನತಾದಳದ ಕಾರ್ಯಕರ್ತರುಗಳು, ಅವು ಜನತಾದಳದ ಬೇರುಗಳಿದ್ದಂಗೆ. 4 ಸಾರಿ ವಿಧಾನಸಭೆಯಲ್ಲಿ ನಿಂತು ಸೋತ್ರೂ ನನ್ನ ಹಿಂದೆ ಉಳ್ಕೊಂಡಿದ್ದಾರೆ ಅಂದರೆ ಪಕ್ಕಾ ಜನತಾದಳ ಬೇರುಗಳು. ಅದಕ್ಕೆ ಏಕೈಕ ಮುಖಂಡ ದೊಡ್ಡಬಿದರಕಲ್ನ ಬೈರೇಗೌಡರ ಸಾಕ್ಷಿ. ಆದರೆ ನಾನು ಈ ಪಕ್ಷದಲ್ಲಿರ್ತೀನಿ, ಇಲ್ಲ ಅಂದರೆ ನನಗೆ ಯಾವ ರಾಜಕೀಯ ಪಕ್ಷನೂ ಬೇಕಾಗಿಲ್ಲ, ನನ್ನ ಕೆಲಸ ಕಾರ್ಯಗಳು ಮಾಡ್ಕೊಂಡು ನಾನು ಮನೇಲಿರ್ತೀನಿ ಅಂತ ಒಂದೇ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈ ಪಕ್ಷದಲ್ಲಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆಯದಾಗ್ತದೆ. ನಮ್ಮ ಕೈಲಾದದ್ದು ಏನು ಸೇವೆ ಇದೆ ಆ ಸೇವೆಯನ್ನು ಮಾಡೋಕ್ಕೆ ನಾನು ಕಂಕಣಬದ್ಧನಾಗಿದ್ದೀನಿ. ಈಗ ತಾನೇ ಒಂದು ಸಣ್ಣ ಪುಟ್ಟ ಒಂದು ಅಧಿಕಾರ ಸಿಕ್ಕಿದೆ. ಈ ಅಧಿಕಾರ ಅವಧಿನಲ್ಲಿ ನನ್ನ ಕಾರ್ಯಕರ್ತರಿಗೆ ಏನು ಸ್ಪಂದಿಸಬೇಕು ಅದು ಸ್ಪಂದಿಸ್ತೀನಿ. ಆದರೆ ಇಲ್ಲಿ ನಡೆದಿರ್ತಕ್ಕಂಥ ಜನ ನೋಡಿದ್ರೆ ನಮ್ಮಲ್ಲಿ ಯಾವ ಅಧಿಕಾರನೂ ಇಲ್ಲ, ಯಾವುದೂ ನಮ್ಮ ಅವ್ರಿಗೇನು ಹಣಕಾಸು ಕೊಟ್ಟು ಅವ್ರನ್ನ ಕರ್ಕೊಂಬಂದಿಲ್ಲ. ಎಷ್ಟು ವಾಲಂಟ್ರಿಯಾಗಿ ಬಂದು ಅವ್ರನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ ಅಂದರೆ ನಮ್ಮ ಪಕ್ಷ ಎಷ್ಟು ಗಟ್ಟಿಯಾಗಿದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು.